ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Garjane news. ನಾನು ಮಹೇಶ್ BK. ಇತ್ತೀಚಿನ ದಿನಗಳಲ್ಲಿ ಜಮೀರ್ ಅಹಮದ್ ಖಾನ್ ನೀಡಿದಂತಹ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ನೆಲಮಂಗಲದ ವಿವಿಧ ಸಂಘ ಸಂಸ್ಥೆಗಳು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದವು. ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರನ್ನು ಖಂಡಿಸಿ ಅವಹೇಳನಕಾರಿಯಾಗಿ ಮಾತನಾಡಿರುವಂತಹ ಜಮೀರ್ ಅಹಮದ್ ಖಾನ್ ಸಚಿವ ಸಂಪುಟದಿಂದ ವಜಾಗೊಳಿಸಿ ಎಂದು ಪ್ರತಿಭಟನೆಗಿಳಿದರು.
ನೆಲಮಂಗಲ ತಾಲೂಕಿನ ಒಕ್ಕಲಿಗ ಮತ್ತು ಹಿಂದೂ ಜನಗಳು ಎಲ್ಲರೂ ಕೂಡ ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡೋಕ್ಕೆ ನಾವು ಏರ್ಪಾಟು ಮಾಡಿದ್ವಿ. ಅದ್ರ ಪ್ರಕಾರ ಪ್ರತಿಭಟನೆ ಆಗಿದೆ. ಆದರೆ ಈ ಪ್ರತಿಭಟನೆ ವಿಚಾರ ಏನಂತಂದರೆ, ಮಾನ್ಯ ಜಮೀರ್ ಅಹಮದ್ ರವರು, ಜಮೀರ್ ಖಾನ್ ರವರು ಈ ಒಂದು ದೇಶದ ಪ್ರಧಾನಿಯಾದಂಥ ದೇವೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ತಪ್ಪು, ಖಂಡನೀಯ. ಈತನಿಗೆ ನಿಜವಾಗ್ಲೂ ಇಲ್ಲಿ ಯಾರೋ ಹೇಳ್ತಾ ಇದ್ರು ಸ್ಕ್ರಾಪು ಅಂತೇಳಿ. ಸ್ಕ್ರಾಪ್ ವ್ಯವಹಾರದಿಂದ ನೀನು ಮುಂದೆ ಬಂದು ಕುಮಾರಣ್ಣವರು ಏನೋ ಇದನ್ನ ಗೆಲ್ಲಿಸ್ಬೇಕು ಅಂತೇಳಿ ಮನಸ್ಸು ಮಾಡಿ ಚಾಮರಾಜನಗರದಲ್ಲಿ ಈತನಿಗೆ ಸೀಟ್ ಕೊಟ್ಟು ಅಲ್ಲಿ ತಾನೂ ನಿಂತ್ಕೊಂಡು ಭಾಷಣ ಮಾಡಿ ಇವನಿಗೆ ಎಲ್ಲ ಮಾಡಿ ಇವನ್ನ ಗೆಲ್ಲಿಸ್ಕೊಂಡು ಒಬ್ಬ MLA ಆಗಿ ಬಂದರು, ಮಂತ್ರಿ ಕೂಡ ಮಾಡಿರು. ಆದರೆ ನೀನು ಇವತ್ತಿನ ದಿವಸ ತಿಗ ಕಬ್ಬಾಗಿ ಮಾತಾಡ್ತೀಯಲ್ಲ, ಅವ್ರ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ನೀನು ಚೂರಿ ಹಾಕ್ಬಿಟ್ಟು ಪಕ್ಷ ಬಿಟ್ಬಿಟ್ಟು ಓಡೋದೆ. ಏನೋ ಅಕಸ್ಮಾತ್ ಗೆದ್ದಿದ್ಯಾ, ಮರ್ಯಾದೆಗಿರ್ಬೇಕು ತಾನೇ ನೀನು. ಏನು ನೀವು ಹಿಂದೂ ಜನಗಳನ್ನೆಲ್ಲ ಕೊಂಡ್ಕಂತೀನಿ ಅಂದ್ರೆ ಏನು ಅರ್ಥ ನೀನು? ಅದರಿಂದ ಕೂಡಲೇ ನೀನು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿದ್ದೀನಿ, ನಾನು ಕರಿಯ ಅಂತಿದ್ದೆ, ಅವ್ರು ಕುಳ್ಳ ಅಂತಿದ್ರು, ಇದೆಲ್ಲ ಆಡಗಾರಿಕೆ ಆಡಬೇಡ ನೀನು. ಅಲ್ಲಿ ಅಂದ್ರೆ ನಿಮ್ಮ ಮನೆ ಅಲ್ವಾ ಗೋಡೆ ಒಳಗೆ ಮಧ್ಯ ಏನೇನು ನಡೆದಿತ್ತೋ ಗೊತ್ತಿಲ್ಲ. ಪಬ್ಲಿಕ್ಕಲ್ಲಿ ಬಂದು ನೀನು ನಿನ್ನ ದಂಧ ಎಲ್ಲ ಕೊಂಡ್ಕೊಂತೀನಿ ಅಂದ್ರೆ ನಾವೆಲ್ಲ ಅವ್ರ ದಂಧ, ನಮಗೆಲ್ಲ ಎಷ್ಟು ದುಡ್ಡು ಕೊಡ್ತೀಯಾ ಹೇಳು, ನೀನು ಅನೌನ್ಸ್ ಮಾಡು, ಎಷ್ಟು ದುಡ್ಡು ಕೊಡಿದೆ, ನಿನ್ನ ಹತ್ರ ಎಷ್ಟು ದುಡ್ಡು ಇದೆ, ಎಷ್ಟು ದುಡ್ಡು ಕೊಡಾಕ್ತೀಯ ನೀನು? ಅಯ್ಯಾಗಿನ ಥರ ಮಾತಾಡಬೇಡ ನೀನು. ಅದರಿಂದ ನೀನೇನಾರ ಇದೇ ಥರ ಮುಂದುವರೆದ್ರೆ ನಾವು ಏನು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ ನಿನಗೆ. ನೀನು ಯಾವುದಾದ್ರೂ ಮಾಡ್ಬೋದು, ನಾವು ಇದನ್ನ ಬಾಯ್ ಬಿಟ್ಟು ನಾವು ಹೇಳಲ್ಲ. ಮುಂದೆ ಏನು ಮಾಡ್ತೀವೋ ಮಾಡಿದ್ಮೇಲೆ ನೋಡಲ್ಲ ಸಾಬ್ರೆ ನೀನು, ಅರ್ಥ ಆಯ್ತಾ? ಅದರಿಂದ ಮುಂದೆ ಸರಿಯಾದ ಒಂದು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಅಂದ್ರೆ ಕಲಿಸ್ಬೇಕಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಬಹಳ ಹಿಂದಿರ್ತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೀನಿ. ನಾವು ಫಸ್ಟೇ ಎಚ್ಚೆತ್ಕೊಬೇಕಾಗಿತ್ತು. ಅವತ್ತ ಸುಮಾರು ದಿನಗಳನ್ನು ಕೂಡ ಕುಮಾರಸ್ವಾಮಿ ಟೀಕೆ ಮಾಡ್ತಾನೆ ಬರ್ತಾ ಇದ್ದ. ನಾವು ಅವತ್ತು ಅನ್ನೋ ಬಾಯಿ ಮುಚ್ಚಿದ್ರೆ ಇವತ್ತೀ ಒಂದು ದುರಹಂಕಾರದ ಮಾತು ಬರ್ತಿರ್ಲಿಲ್ಲ. ಏನು ಒಂದು ಜಿಲ್ಲಾ ಪರಿಷತ್ತನ್ನು ಕೂಡ ಬೇರೆ ಕ್ಷೇತ್ರದಲ್ಲಿ ಗೆಲ್ಸಕ್ಕೆ ಶಕ್ತಿ ಇಲ್ಲ ಆತನ ಕೈಲಿ. ಅಲ್ಲೆಲ್ಲ ಇರ್ತಕ್ಕಂಥ ಸಾಬ್ರು, ಆ ಸಾಬ್ರು ಇರೋದ್ರಲ್ಲಿ ನಿಂತ್ಕೊಂತಾನೆ, ಗೆಲ್ತಾನೆ. ಗೆದ್ಬಿಟ್ಟು ಮುಖ ಇಡೀ ರಾಜ್ಯನೇ ಅಂದೊಂದು ಮಟ್ಟಕ್ಕೆ ಮಾತ್ರ ಭಾಷಣ ಮಾಡಿಕೋತಾನೆ. ದೇವೇಗೌಡರ ಕಾಲ ಧೂಳಿಗೂ ಕೂಡ ಸಮಾನ ಇಲ್ಲ ಆತ.
ದೇವೇಗೌಡರು ಖರೀದಿ ಮಾಡೋದಿರ್ಲಿ, ದೇವೇಗೌಡರು ಮನೆ ಕಸ ಗುಡ್ಸೋರ್ನು ಕೂಡ ಮಾತಾಡ್ಸ್ಲಿಕ್ಕಾಗಲ್ಲ. ಅಂತವನ್ ಬಾಯಿಲಿ ದೇವೇಗೌಡರು ಖರೀದಿ ಮಾಡ್ಬಿಡ್ತೀನಿ, ಕರೆಯಣ್ಣ ಬೇಡ, ಇವನ್ ಯಾನಲ್ಲಿದ್ದ ಇಡೀ ರಾಜ್ಯಕ್ಕೆ ಪರಿಚಯ ಮಾಡ್ಕೊಡ್ತಕ್ಕಂಥದ್ದು ದೇವೇಗೌಡರ ಕುಟುಂಬ. ಇವತ್ತು ದೇವೇಗೌಡರ ಮನೆ ಯಾರ್ಯಾರು ಯಾಕಂತ ತಿನ್ಕೊಂಡ್ ಬಂದವ್ರೆ, ಇವತ್ತು ಅವ್ರ ವಿರುದ್ಧ ಅವರೇ ಜಾಸ್ತಿ ಮಾತಾಡ್ತಾ ಇರ್ತಕ್ಕಂಥದ್ದು. ಆ ಹಿರಿಯ ವಯಸ್ಸಲ್ಲಿ ಅವ್ರು ಸಹಾಯ ಮಾಡಿರ್ತಕ್ಕಂಥ ಬಾಯಲ್ಲ ಮಾತು ಕೇಳಿದ್ರೆ ಆ ಜೀವ ಎಷ್ಟು ನೋವು ಬಂದಿರ್ತಕ್ಕಂಥ ಮಾತನ್ನ ಅರ್ಥ ಮಾಡ್ಕೋಬೇಕು ಇವನ್ ಸಾಬರು. ಅದು ಬಿಟ್ಬಿಟ್ಟು ಏಕಾಯೋಚನೆ ಹಂಗೆ ಹಂಗೆ ಅಂತ ಮಾತಾಡ್ತಾನೆ. ನನ್ನ ಕೈಲೇ ತಡೆಯಕ್ಕಾಗ್ತಾ ಇಲ್ಲ. ನಮ್ಮ ತಾಲೂಕಿಲಿರ್ತಕ್ಕಂಥ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಬಂದಿದ್ದೀವಿ. ನನಗೆ ಹಿಂದೂ ಮುಸಲ್ಮಾನ್ ಬೇರೆ ಇಲ್ಲ. ಬಟ್ ಆ ದುರಾಂಕಾರ ಮಾತಾಡ್ತಾನಲ್ಲ, ಆ ದುರಾಂಕಾರ ಸಾಬ್ರಿಗೆ ಈ ರಾಜ್ಯ ಜನ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತೀನಿ. ಇನ್ನೂ ಒಂದ್ಸತಿ ಹೇಳ್ತೀನಿ, ಅವ್ನಿಗೇನಾದ್ರು ಕೂಡ ನೈತಿಕತೆ ತಾಕತ್ತಿದ್ರೆ ಆ ಗುಜ್ರಿ ಅಂಗಡಿಗಳು, ಗುಜ್ರಿ ಸಾಬ್ರು ಏರಿಯಾ ಬಿಟ್ಟು ರಾಜ್ಯದಲ್ಲಿರ್ತಕ್ಕಂಥ 224 ಯಾವ ಕ್ಷೇತ್ರದಲ್ಲಿ ನಿಂತು ಗೆದ್ರೆ ಅವನ ಜೊತೆ ನಾನು ವಾಚ್ಮನ್ ಕೆಲಸ ಮಾಡ್ತೀನಿ, ಅವನ ಜೊತೆ ಅವ್ನ ಕಾಲ್ಸಿ ನಾನು ನುಗ್ಗಕ್ ಬಯಸ್ತೀನಿ. ಅದು ಬಿಟ್ಬಿಟ್ಟು ದೇವೇಗೌಡ ಸಾಕೊಂಡ್ ಬದುಕ ಅನ್ನಕ್ಕೆ ಬದುಕ್ತಾ ಇದೆಯಾ, ಇನ್ನೆಷ್ಟಿಷ್ಟ ನೀಡುತ್ತೋ ನಡೀತೋ ಗೊತ್ತಿಲ್ಲ. ಬಟ್ ಅವರು ವಿರುದ್ಧವಾಗಿ ಮಾತಾಡ್ತಕ್ಕಂಥ ಮಾತನ್ನ ಇವತ್ತಿಗೆ ಕಡಿಮೆ ಮಾಡ್ಬೇಕು. ಮತ್ತೊಂದ್ ಸತಿ ನೀನ್ ಎಲ್ಲಾದ್ರೂ ಕೂಡ ದೇವೇಗೌಡರು ಕುಟುಂಬ, ದೇವೇಗೌಡರ ಬಗ್ಗೆ, ಒಕ್ಕಲಿಗರ ಹಿರಿಯ ನಾಯಕರ ಬಗ್ಗೆ ನೀನ್ ಮಾತಾಡಿದ್ದೆ ಆದ್ರೆ ಯಾರಾದ್ರೂ ಕೂಡ ನಮ್ಮಂತವ್ರು ಇದ್ದೇ ಇರ್ತಾರೆ, ನಿಂತಿರ್ತೇವೆ, ನೀನು ಕೆರತ ನೋಡಿರ್ತಾರೆ, ನೀನ್ ಚಿಂತೆ ಮಾಡಿ ಯತ್ನ ಮಾಡ್ಬೇಕಾಗ್ತದೆ. ಮಾತಾಡ್ಬೇಕಾದ್ರೆ ನ್ಯಾಲ್ಗೆಲಿ ಬಿಗಿ ಇರ್ಲಿ. ನಮ್ಮವರೆಲ್ಲ ಅವ್ರ ಗೌರವ ಕೊಡುವಂತ ಪ್ರಶ್ನೆನೆಲ್ಲ ವಜಾ ಮಾಡೋದಿರ್ಲಿ. ಅವ್ನು ಹೇಳ್ದಲ್ಲ, ಆ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರದ ಒಬ್ಬ ತಾಲೂಕ್ ಪಂಚಾಯತಿ ಗೆಲ್ಲಿಸ್ಲಿ ಅವ್ನ ಯೋಗ್ಯತೆ ಇದ್ರೆ. ದೇವೇಗೌಡರಿಗೆ ಇಡೀ ರಾಜ್ಯದಲ್ಲಿ 27 ಜಿಲ್ಲೆಯಲ್ಲೂ ಕೂಡ ಅಭಿಮಾನಿಗಳವ್ರೆ, ಕಾರ್ಯಕರ್ತರುಗಳವ್ರೆ. ಆಮೇಲೆ 25 ವರ್ಷ ಹಿಂದೆ ಪ್ರಧಾನಮಂತ್ರಿ ಆದವರು, ಇನ್ನು 25 ವರ್ಷ ಮುಂತು ನೋಡಿದ್ರು ಕೂಡ ಮೂರೂ ಪಾರ್ಟಿಲೂ ಕೂಡ ಪ್ರಧಾನಮಂತ್ರಿ ಯಾರಾಗ್ತಾರೆ ಅಂತಕ್ಕಂಥ ಒಂದು ಹೆಸರೇ ಇಲ್ಲ. ಅಂತ ಪುಣ್ಯಾತ್ಮನ್ ಪಡೆದಿರ್ತಕ್ಕಂಥ ನಾವು ಧನ್ರು. ಇಲ್ಲಿ ರಾಜಕೀಯ ಬೇರೆ ಮಾಡ್ಕೊಂಡ್ಲಿ, ಅಂತ ಪುಣ್ಯಾತ್ಮ ರಾಜ್ಯ ದೇಶದ ಕೆಂಪುಕೋಟೆ ಮೇಲೆ ಬಾಟಾಸ್ ಬಂದಿರತಕ್ಕಂಥ ವಿರುದ್ಧ ಮಾತಾಡ್ತಿಲ್ಲ. ನೀನ್ ಯಾವ ಯಾವ ನೈತಿಕತೆ ಐತೆ? ನೀನ್ ಅವತ್ತು ಕದ್ದು ಬಂದಿದ್ಯಾ? ಇನ್ನೊಂದ್ಸತಿ ಏನಾದ್ರು ಕೂಡ ನೀನ್ ಚನ್ನಪಟ್ಟಣಕ್ಕೆ ಹೋಗಿದ್ರೆ ಆ ಜನ ಅವ್ರದ್ದು ಅಲ್ಲಿ ತಾಕತ್ತು ಅಂತಕ್ಕಂಥ ತೋರ್ಸೋದು ನಿನಗೆ. ನೀನ್ ಒಂದ್ ಕಡೆ ಕಾಂಗ್ರೆಸ್ ಇರ್ತಕ್ಕಂಥ ಹಿರಿಯ ನಾಯಕರಿಗೂ ಏಟ್ ಕೊಟ್ಟಿದ್ಯಾ, ನಮ್ಗೊಂದ್ ಕಡೆ ಅನುಕೂಲನೂ ಮಾಡ್ಕೊಟ್ಟಿದ್ಯಾ. ಒಳ್ಳೇದಾಗ್ಲಿ ನಿನ್ ಕುಟುಂಬಕ್ಕೆ, ನೀನ್ ಒಳ್ಳೇದಾಗ್ಲಿ. ಎಲ್ಲೋ ಒಂದ್ ಕಡೆ DK Shivakumar ಇಲ್ಲಿ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತೇಳಿ ಅಲ್ಲೋಗ ಆತರ ಹೇಳಿದ್ಯಾ. ಬಟ್ ಏನೋ ನಾಳಾಗೋದು ಪರವಾಗಿಲ್ಲ. ಬಟ್ ಆದ್ರೆ ಒಬ್ಬ ರಾಜ್ಯದ ಹಿರಿಯ ನಾಯಕನಿಗೂ ಕೂಡ ಅವಮಾನ ಮಾಡಿದ್ಯಾ, ದೇವೇಗೌಡ ಕುಟುಂಬಕ್ಕೆ ಅವಮಾನ ಮಾಡಿದ್ಯಾ. ನೀನು ಇವರಿಬ್ರು ಜೊತೆಲಿ, ಇವರಿಬ್ರು ಗಲಾಟೆಲಿ ನಾನ್ ಬೆಳೆ ಬೇಸ್ಕೊಂಡು ಏನಾದ್ರು ಕೂಡ ಮುಖ್ಯಮಂತ್ರಿ ಕನ್ಸ್ಕೊಂಡಿದ್ರೆ ನೀನ್ ಆ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಜಿಲ್ಲಾ ಪರಿಷತ್ ಮೆಂಬರ್ ಹಾಕೋ ಗೊತ್ತಿಲ್ಲ, ನಿನ್ ಗೆಲ್ಲಕ್ಕೂ ಆಗಲ್ಲ. ನೋಡಯ್ಯ ಜಮೀರ್ ಅಹಮದ್ ಖಾನ್, ನೀನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹಿರಿಯ ಮುಖಂಡಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಬಾಯಿ ನ್ಯಾಲ್ಗೆ ಎಲ್ಲ ಬಿಗಿ ಹಿಡ್ದಿರ್ಬೇಕು. ದುಡ್ಡದೆ ಅಕ್ಕಪಕ್ಕ ಜನ ಅವ್ರೆ, ಗನ್ಮೆನ್ ಅವ್ರೆ ಅಂತಂದ್ರೆ ನನ್ನಂತ ನಿಷ್ಠಾವಂತ ಕಾರ್ಯಕರ್ತ ಯಾರೋ ಒಬ್ಬ ತಗೊಂಡು ನೀನು ಹೊಡೆದ್ರೆ ಇಡೀ ರಾಜ್ಯನೇ ತಿರುಗಿ ಬೀಳ್ತದೆ. ಅದ್ರ ಜೊತೆಲಿ ನಮ್ ಜನನು ಕೂಡ ನಾವು ಬುದ್ಧಿ ಕಲಿಕಂತಕ್ಕಂಥ ಬೇಜಾನ್ ಐತೆ. ಇವತ್ತು ರಾಜ್ಯದಲ್ಲಿ ತಾಲೂಕ್ ತಾಲೂಕಲ್ಲೂ ಕೂಡ ಆ ಒಕ್ಕಂತಕ್ಕಂಥದ್ದ ತಡ ಪಾಣಿಗಳೆಲ್ಲ ಸೇರಿಸ್ಬಿಟ್ಟು ಇಡೀ ರಾಜ್ಯನ ಏನ್ ಮಾಡ್ಬೇಕು ಅಂತ ಅವನಿಗೆ ಗೊತ್ತಿಲ್ಲ. ಆದ ಕಾರಣ ಜನ ಎಚ್ಚೆತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇದೇ ತರ ಆದ್ರೆ ನಮ್ಮ ನಮ್ಮ ಮನೆಗಳಿಗೆ ಬೆಂಕಿ ಇಕ್ಕಿ ಅವನು ಬೆಳೆ ಬೇಯಿಸ್ಕೊಳ್ಳೋಕೆ ಅಂತ ಪ್ರಯತ್ನ ಪಡ್ತಾನೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಅದ್ರ